ಎಲ್ರಿಗೂ ನಮಸ್ಕಾರ. ಈಗ SSP amount SSP ಅವರು ಒಬ್ಬೊಬ್ಬರದ್ದೇ ಅಮೌಂಟು ಹಾಕ್ತಾ ಇದ್ದಾರೆ. ಸೊ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅಪ್ಲಿಕೇಶನ್ನ ಕರೆಕ್ಟಾಗಿ ನೋಡ್ತಾ ಇದ್ದಾರೆ. ಯಾರ್ಯಾರು ಅಪ್ಲಿಕೇಶನ್ ಸರಿಯಾಗಿ ಹಾಕಿದಾರೋ ಅವರಿಗೆಲ್ಲ ಅಮೌಂಟು ಬರ್ತಾ ಇದೆ ಅವ್ರವ್ರ ಅಕೌಂಟಿಗೆ. ಬಟ್ ಇನ್ನು ಕೆಲವ್ರದ್ದು ಅಮೌಂಟು ಡಿಲೇ ಆಗ್ತಾ ಬರ್ತಾ ಇದೆ. ಯಾಕೆ ಅಂದರೆ ಸ್ವಲ್ಪ ಕೆಲವರು ಲೇಟಾಗಿ ಅಪ್ಲಿಕೇಶನ್ ಹಾಕಿರ್ತಾರೆ, ಆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಲೇಟಾಗಿ ಹೋಗಿರುತ್ತೆ. ಓಕೆನಾ? ಸಬ್ಮಿಟ್ ಯಾವಾಗ ಮಾಡಿರ್ತೀರೋ ಸ್ವಲ್ಪ ವೆಯ್ಟ್ ಮಾಡಬೇಕು. ಯಾವಾಗ ಲೇಟ್ ಸಬ್ಮಿಷನ್ ಆಗಿರುತ್ತೋ ಆವಾಗ ವೆಯ್ಟ್ ಮಾಡಬೇಕು. ಇವಾಗ SSP open ಮಾಡಿ ಯಾರ್ಯಾರ್ದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಮತ್ತು ಯಾರ್ಯಾರ್ದು ಅಪ್ರೂವ್ ಆಗಿದೆ ಸ್ವಲ್ಪ ಆಮೇಲೆ ಎಸ್ಟಿಮೇಟೆಡ್ ಕ್ಯಾಲ್ಕುಲೇಷನ್ ಅಮೌಂಟು ಅಲ್ಲಿ ಹಾಕಿರ್ತಾರೆ. ನಿಮ್ಮದು ಸಮ್ ಆಫ್ ಟೋಟಲ್ ಅಮೌಂಟ್ ಎಷ್ಟು ಬರುತ್ತೆ ಅಲ್ಲಿ ಅಪ್ಲಿಕೇಶನಲ್ಲೇ ಇರುತ್ತೆ. ಚೆಕ್ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸಲ್ಲಿ ಅದು ಇರುತ್ತೆ. ಓಕೆನಾ? ಅದನ್ನು ಈಗ ಒಂದೊಂದೇ ತೋರಿಸ್ತೀನಿ, ನೋಡ್ತಾ ಹೋಗೋಣ. ಫಸ್ಟು ನಿಮ್ಮ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ, ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲಿ ಓಪನ್ ಮಾಡಿಕೊಂಡು SSP login ಅಂತ ಕ್ಲಿಕ್ ಮಾಡಿ. SSP login ಅಂತ ಕ್ಲಿಕ್ ಮಾಡಿದ ಮೇಲೆ SSPಗೆ ಹೋಗಿ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಬೇಕು. ಯೂಸರ್ ID password ಹಾಕಿ URE. Okay, student login ಆಯಿತು. ಸ್ಟೂಡೆಂಟ್ ಲಾಗಿನ್ ಆದಮೇಲೆ SSP scholarship portal ಅಂತ ಬರುತ್ತೆ, ಹೋಮ್ ಬರುತ್ತೆ, ಮತ್ತು apply for post matric scholarship ಮತ್ತು ಪ್ರಿಂಟ್ ಅಕ್ನಾಲೆಡ್ಜ್ಮೆಂಟ್. ಈ ಪ್ರಿಂಟ್ ಅಕ್ನಾಲೆಡ್ಜ್ಮೆಂಟ್ ಆಪ್ಷನ್ ಏನಂದರೆ, ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಹಾಕಿರ್ತಿರಲ್ಲ ಹೋದ ವರ್ಷ ಅಪ್ಲಿಕೇಶನ್ ಅಥವಾ ಈ ವರ್ಷ ಅಪ್ಲಿಕೇಶನ್ ಹಾಕಿರ್ತೀರ, ಆ ಅಪ್ಲಿಕೇಶನ್ನ ಇಲ್ಲಿ ಪ್ರಿಂಟ್ ಮಾಡ್ಕೋಬೋದು. ಓಕೆನಾ? ನೆಕ್ಸ್ಟು ಇಲ್ಲಿ ಚೆಕ್ NPCI ಅಂತ ಇದೆ ಒಂದು ಆಪ್ಷನ್. ನೀವು ಫಸ್ಟು ಚೆಕ್ ಮಾಡೋಕ್ಕೊಂದು ಇದೇ ಬೆಟರ್ ಚೆಕ್ ಮಾಡೋದು. ಫಸ್ಟು ಚೆಕ್ NPCI ಕೊಟ್ಟು ಇಲ್ಲಿ ನಿಮ್ಮ ಸ್ಟೂಡೆಂಟ್ ID ಬರುತ್ತೆ, ವ್ಯೂ ಅಂತ ಕೊಡಿ. ವ್ಯೂ ಅಂತ ಕೊಟ್ಟ ಮೇಲೆ ಏನು ಬರುತ್ತೆ, ಬ್ಯಾಂಕ್ ನೇಮು ನಂದು Union Bank of India, status seeded and active, ಅಂದರೆ ನನ್ನ ಆಧಾರ್ ಸೀಡಿಂಗು ಆ್ಯಕ್ಟಿವ್ ಇದೆ. ಯಾವ ಬ್ಯಾಂಕ್ ಇಲ್ಲಿ ಆ್ಯಕ್ಟಿವ್ ಇರುತ್ತೋ ಅದೇ ಬ್ಯಾಂಕಿಗೆ ನಮ್ಮ SSP amount ಇರೋದು ಹೋಗುತ್ತೆ. ಓಕೆನಾ? ಇವಾಗ ನಿಮ್ಮ ಅಪ್ಲಿಕೇಶನ್ ಏನಾಗಿದೆ ಅಂತ ಇಲ್ಲಿ ನೋಡಬೇಕು. ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಇರುತ್ತೆ. ಇಲ್ಲಿ ಸೆಲೆಕ್ಟ್ ಅಕಾಡೆಮಿಕ್ ಇಯರ್ ಅಂತ ಇದೆ, 2024-25 ಅಂತ ಸೆಲೆಕ್ಟ್ ಮಾಡಿ ವ್ಯೂ ಅಂತ ಕೊಡಿ. ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ಅದು ಲೋಡಿಂಗ್ ಆಗುತ್ತೆ. ಓಕೆ, ಲೋಡ್ ಆಗ್ತಾ ಇದೆ. ಅದು ಲೋಡ್ ಆಗ್ತಾನೆ. ನಾನೀಗ ಇನ್ನೊಂದು ಇನ್ಫಾರ್ಮೇಷನ್ ಏನು ಹೇಳಬೇಕು ಅಂದರೆ, ನಿಮಗೆ SSP amount ಲೇಟಾಗಿ ಬರುತ್ತೆ ಅಂತ ಯಾರೂ ಭಯ ಪಡಬೇಡಿ. ನಿಮ್ಮ ಅಪ್ಲಿಕೇಶನ್ ಏನಾಗಿದೆ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕು. ಓಕೆನಾ? Okay, check year wise status ಕೊಟ್ಟಾಗ ನೀವು ಏನಾಗುತ್ತೆ ಅಂದರೆ, ಇಲ್ಲಿ ನೋಡಿ ಅಪ್ಲಿಕೇಶನ್ ಲೋಡ್ ಆಗಿದೆ. ಅದು ವ್ಯೂ ಅಂತ ಕೊಟ್ಟಾಗ ಲೋಡ್ ಆಗಿದೆ. ಇಲ್ಲಿ ಏನು ಬರುತ್ತೆ, Karnataka state scholarship portal scholarship ಅಂತ ಬರುತ್ತೆ. ಇಲ್ಲಿ ನಮ್ಮ ಡೀಟೇಲ್ಸ್ ಎಲ್ಲ ಬರ್ತಾ ಇರುತ್ತೆ. ಓಕೆನಾ?
ನೆಕ್ಸ್ಟ್ ಇಲ್ಲಿ ಹಾಸ್ಟೆಲರ್ ಅಂದರೆ ಹಾಸ್ಟೆಲ್ ನೇಮ್ ಶೋ ಆಗುತ್ತೆ. ಆಮೇಲೆ ನಿಮ್ಮ ಕ್ಯಾಸ್ಟು, ಇನ್ಕಮ್ಮು, RD number ಮತ್ತು ನೇಮು ಎಲ್ಲ ಆಗುತ್ತೆ. ಆಮೇಲೆ ಇಲ್ಲಿ ಆಧಾರ್ ಸೀಡೆಡ್ ವಿತ್ ಬ್ಯಾಂಕ್ ಅಂತ ಇದೆ, ಆಪ್ಷನ್ನು ಎಸ್ ಅಂತ ಬಂದಿದೆ, ಓಕೆನಾ. ನೆಕ್ಸ್ಟು ಬ್ಯಾಂಕ್ ನೇಮ್ ಯಾವುದು, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ನಿಮ್ಮದೆಲ್ಲ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಬಂದಿರುತ್ತೆ, ನೋಡ್ಕೊಳ್ಳಿ ಕರೆಕ್ಟಾಗಿ, ಓಕೆನಾ. ನೆಕ್ಸ್ಟ್ ಇಲ್ಲಿ ಮೇಯ್ನ್ ಅಂದರೆ first level verification by college empowerment officer, ಇದು ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಇದೆ, ಅಕಾಡೆಮಿಕ್ ಡೀಟೇಲ್ಸ್ ಅಪ್ರೂವ್ಡ್ ಎಸ್ ಅಂತ ಇದೆ. ಇವೆರಡು ಎಸ್ ಅಂತ ಆಗಿರಲೇಬೇಕು. ಇದು ನಿಮ್ಮ ಕಾಲೇಜ್ ಫಸ್ಟ್ ಲೆವೆಲಲ್ಲಿ ವೆರಿಫಿಕೇಷನ್ ಆಗೋದು. ಇದು ವೆರಿಫಿಕೇಷನ್ ಆದಮೇಲೆ ನಿಮಗೆ SSP amount approve ಆಗಿ ಬರೋದು, ಓಕೆನಾ. ಈ ಸ್ಟೆಪ್ಪನ್ನು ಎಲ್ಲರೂ ನೆನ್ಪಿಟ್ಕೊಳ್ಳಿ, ಓಕೆನಾ. First level verification by college empowerment officer ಅಂತ ಇದೆಯಲ್ಲ, ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಆಗಿರಬೇಕು, ಅಕಾಡೆಮಿಕ್ ಡೀಟೇಲ್ಸ್ ಅಪ್ರೂವ್ ಆಗಿರಬೇಕು, ಓಕೆನಾ. ನೆಕ್ಸ್ಟು ಪೇಜ್ ನಂಬರ್ 2 ಇಲ್ಲಿ ಆಪ್ಷನ್ ಇದೆಯಲ್ಲ, ಇಲ್ಲಿ ಪೇಜ್ ನಂಬರ್ 2ಗೆ ಹೋಗುತ್ತೆ, ಇದು ಲೋಡ್ ಆಗ್ತಾ ಇದೆ. ಓಕೆ, ಇಲ್ಲಿ ಫಸ್ಟ್ ಲೆವೆಲ್ ಡಿಪಾರ್ಟ್ಮೆಂಟಲ್ಲಿ ಫಸ್ಟ್ ಲೆವೆಲ್ social welfare ಡಿಪಾರ್ಟ್ಮೆಂಟಲ್ಲೂ application ಏನಾಗಿದೆ, ಎಸ್ ಅಂತ ಆಗಿದೆ, ಎಸ್ ಅಂತ ಆಗಿದೆ, ಅಪ್ರೂವ್ ಆಗಿದೆ, ಓಕೆನಾ. Scholarship components approved for payment ಎಷ್ಟಿದೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ SC post matric scholarship approve ಆಗಿದೆ SS ಅಂತ. ನೆಕ್ಸ್ಟ್ ಇಲ್ಲಿ ಎಷ್ಟು ಬರುತ್ತೆ, 1491 ರೂಪಾಯಿ ಪೇ ಮಾಡ್ತಾರೆ ಅವರು GOK payment. Next ಇಲ್ಲಿ ಮತ್ತೆ 2400 ರೂಪಾಯಿ ಪೇಮೆಂಟ್ ಮಾಡ್ತಾರೆ, ಓಕೆನಾ. ಇದೆಲ್ಲ ನೀವು ಫೀಸ್ ಕಟ್ಟಿರೋ ಅಮೌಂಟ್ ಸ್ಟ್ರಕ್ಚರ್ ಅವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಮೆನ್ಷನ್ ಮಾಡಿರ್ತಾರೆ, ಓಕೆ. ನೆಕ್ಸ್ಟ್ ಇಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಈ ರೈತ ವಿದ್ಯಾಸಿರಿ ಮತ್ತು ರೈತ ಅಲೋಯನ್ಸಸ್ಸು, ರೈತ ವಿದ್ಯಾನಿಧಿ ಅಮೌಂಟ್ ಇರುತ್ತಲ್ಲ, ಆ ಅಮೌಂಟು ಇಲ್ಲಿ ಕ್ಯಾಲ್ಕುಲೇಟ್ ಆಗಿ ನಿಮಗೆ ಬಂದಿರುತ್ತೆ, ಓಕೆನಾ. ನೆಕ್ಸ್ಟು ನಿಮಗೆ ಥರ್ಡ್ ಲೆವೆಲ್ ಆಯಿತು. ಥರ್ಡ್ ಲೆವೆಲಲ್ಲಿ ನಿಮಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ರೈತ ವಿದ್ಯಾನಿಧಿಗೆ ಯಾರ್ಯಾರು ಎಲಿಜಿಬಲ್ ಇರ್ತಾರೋ ಅವರಿಗೆಲ್ಲ ಅಮೌಂಟು ಈ ಆಪ್ಷನ್ ಇಲ್ಲಿ ಬ್ಲ್ಯಾಂಕ್ ಇದೆಯಲ್ಲ, ಇಲ್ಲಿ ಅಮೌಂಟ್ ಕ್ಯಾಲ್ಕುಲೇಟ್ ಆಗಿ ಬಂದಿರುತ್ತೆ. ಆಮೇಲೆ SC ST ಸ್ಟೂಡೆಂಟ್ಸಿಗೂ ಅಷ್ಟೇ ಇಲ್ಲಿ ಅಮೌಂಟ್ ಕ್ಯಾಲ್ಕುಲೇಟ್ ಆಗಿ ಬಂದಿರುತ್ತೆ, ಓಕೆನಾ. ಫೋರ್ತ್ ಲೆವೆಲ್ ವೆರಿಫಿಕೇಷನಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ನಿಮಗೆ DBT approve ಆಗಿದೆಯಾ ಅಂತ ನೋಡಬೇಕು. DBT no ಅಂತ ಇದೆ. ಇಲ್ಲಿ payment respond received DBT awaited ಅಂತ ಇದೆ. ಅವೇಟೆಡ್ ಅಂದರೆ ಇನ್ನು ಬರ್ತಾ ಇದೆ ಅಂತ, ಓಕೆನಾ. ಅಮೌಂಟ್ ಎಷ್ಟು ಎಸ್ಟಿಮೇಟೆಡ್ ಆಗಿದೆ, 3891. ಈ 3891 ಅಮೌಂಟ್ ಅವೇಟೆಡ್ ಅಂತ ಇರುತ್ತಲ್ಲ, ಇವರಿಗೆ ಅಮೌಂಟು ಪಕ್ಕ 100% ಬಂದೇ ಬರುತ್ತೆ, ಓಕೆನಾ. ನೆಕ್ಸ್ಟು ಪೇಮೆಂಟ್ ಡೀಟೇಲ್ಸು ಇಲ್ಲಿ ಬ್ಯಾಂಕ್ ಅವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಮೌಂಟು DBT ಮುಖಾಂತರ ಟ್ರಾನ್ಸ್ಫರ್ ಮಾಡಿರ್ತಾರಲ್ಲ, ಅವ್ರು ಇಲ್ಲಿ ಮೆನ್ಷನ್ ಮಾಡ್ತಾರೆ. ನಿಮ್ಮ ಇನ್ನೊಂದು ಅಮೌಂಟ್ ಬಂದು ಒಂದು ತಿಂಗಳಿಗೆ ಇಲ್ಲ ಒಂದೆರಡು ತಿಂಗಳಿಗೆ ಅಮೌಂಟನ್ನು ಹಾಕ್ತಾರೆ, ಓಕೆನಾ. ಅಲ್ಲಿ ಇಲ್ಲಿ UTR number ಅಂತ ಇರುತ್ತೆ ನಿಮ್ಮದು, ಇಲ್ಲಿ ಎಲ್ಲ ಮೆನ್ಷನ್ ಮಾಡಿ ಈ ರೆಸ್ಪಾನ್ಸ್ ಕ್ರೆಡಿಟೆಡ್ ಆನ್ ಅಂತ ಡೇಟ್ ಎಲ್ಲ ಮೆನ್ಷನ್ ಮಾಡ್ತಾರೆ, ಓಕೆನಾ. ನೆಕ್ಸ್ಟು ಇಷ್ಟೆಲ್ಲ ಆದಮೇಲೆ ಇಲ್ಲಿ ಅವೇಟೆಡ್ ಅಂತ ಆಪ್ಷನ್ ಬರಲೇಬೇಕು. ಈ ಅವೇಟೆಡ್ ಆಪ್ಷನ್ ಬಂದಮೇಲೆ ನಿಮಗೆ ಅಮೌಂಟು ಬಂದೇ ಬರುತ್ತೆ, ಓಕೆನಾ. ಈ ಅವೇಟೆಡ್ ಇಲ್ದಂಗೆ ಇಲ್ಲಿ ನೋ ಅಂತ ಕೊಟ್ಟರೆ ಆವಾಗ ನಿಮಗೆ ಕಷ್ಟ ಆಗುತ್ತೆ, ಆ ಅಮೌಂಟು ರಿಸೀವ್ ಆಗಲ್ಲ. ಬಟ್ ನೋಡಿ ಎಲ್ಲರದ್ದು ಸ್ಟೇಟಸ್ ಏನೇನಾಗಿದೆ ಅಂತ ಹೇಳಿ comment ಮುಖಾಂತರ ತಿಳಿಸಿ. ಕಮೆಂಟಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ನಿಮಗೆ ರೆಸೊಲ್ಯೂಷನ್ನ ಕೊಡ್ತೀನಿ, ಓಕೆನಾ. ರೀಸಾಲ್ವ್ ಮಾಡ್ತೀನಿ ನಿಮ್ಮ ಪ್ರಾಬ್ಲಮ್ಸ್ನ. Okay, thank you.